ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಿನಲ್ಲಿ ಅಲ್ಲೇ ಇರುವ ವರ್ಕರ್ನ ಕರೆದಂಥ ಮನೋಜ ಶೀಲಾ ಅವ್ರನ್ನ ತೋರಿಸ್ತಾ, ಇವರು ಈ ಎಸಿನ ಪರ್ಚೇಸ್ ಮಾಡಿದರೆ ಇದರ ಇನ್ವಾಯ್ಸ್ ರೆಡಿ ಮಾಡಿ, ಹಾಗೆ ಇವರು ಡೀಟೇಲ್ಸ್ ಹಾಗೂ ಮನೆ ಅಡ್ರೆಸ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಹೋಮ್ ಡೆಲಿವರಿ ಮಾಡಬೇಕು ಅಂತ ಹೇಳಿದಾಗ ಆ ವರ್ಕರ್ ಬನ್ನಿ ಮೇಡಮ್ ಅಂತ ಹೇಳಿ ಶೀಲಾ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಮನೋಜ ಮತ್ತಿನ್ನೇನಾದರೂ ಬೇಕಾ ಆಂಟಿ ಅಂತ ಕೇಳಿದಾಗ ನೋಡ್ತೀನಿ ಅಂತ ಹೇಳಿ ಶೀಲಾ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರೋಹಿಣಿ ಮನೋಜನ್ಗೆ ಕಂಗ್ರ್ಯಾಟ್ಸ್ ಹೇಳ್ತಾಳೆ. ಹಾಗೆ ಅವ್ನ ಪಾರ್ಕ್ ಫ್ರೆಂಡು ಬಂದು ಕಂಗ್ರ್ಯಾಟ್ಸ್ ಬ್ರೋ, ಮೊದಲೇ ದಿನ ಬೋಣ್ಗಿಲ್ಲೇ ನೀವು 1.5 ಲಕ್ಷದ ಐಟಮ್ನ ಸೇಲ್ ಮಾಡಿಬಿಟ್ರಲ್ಲ ಅಂತ ಹೇಳಿದಾಗ ಇನ್ಮೇಲೆ ನಿಮ್ಗೆ ಗುಡ್ ಟೈಮ್ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾ ಇರ್ತಾನೆ. ಆಗ ಮನೋಜ ನನ್ನ ಗುಡ್ ಟೈಮ್ ಸ್ಟಾರ್ಟ್ ಆಗಿ ತುಂಬ ದಿನ ಆಯಿತು, ನೋಡ್ತಾ ಇರಿ ನಾನು ಮಲ್ಟಿ ಮಿಲಿಯನಿಯರ್ ಆಗೇ ಆಗ್ತೀನಿ ಅಂತ ಹೇಳಿ ಹೇಳಿದಾಗ ಆಯಿತು ಬ್ರೋ ನಾನು ಬರ್ತೀನಿ ಅಂತ ಹೇಳಿ ಆ ಫ್ರೆಂಡು ಹೋಗ್ತಾ ಇರ್ತಾನೆ. ಆಗಾಗ ಬನ್ನಿ ಸ್ವೀಟ್ ತೊಗೊಂಡು ಹೋಗಿ ಅಂತ ಹೇಳಿ ಮನೋಜ್ ಹೇಳಿ ಅವನ್ನ ಕಳಿಸ್ತಾನೆ. ಈ ಕಡೆ ಪೂಜಾನೂ ಸಹ ಬಂದು ಮನೋಜನ್ಗೆ ಹಾಗೂ ರೋಹಿಣಿಗೆ ಕಂಗ್ರ್ಯಾಟ್ಸ್ ಹೇಳ್ತಾಳೆ. ಆಗ ಮನೋಜ ಆಂಟಿ ಇನ್ನೇನಾದರೂ ತಗೋತಾರೇನೋ ನೋಡೋಣ ಬಾ ಅಂತ ಹೇಳಿ ರೋಹಿಣಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಕಸ್ತೂರಿ ಹಾಗೂ ಶಾಂತಿ ಸೋಫಾದ ಮೇಲೆ ಮಾತಾಡ್ತಾ ಕೂತಿರ್ತಾರೆ. ಆಗ ಅವ್ರ ಎದುರುಗಡೆನೆ ಮೀನಾ ಕೈಯಲ್ಲಿ ಮಿಕ್ಸಿ ಹಿಡ್ಕೊಂಡು ಹೋಗ್ತಾ ಇರ್ತಾಳೆ. ಅವಳ ಜೊತೆ ಸೂರ್ಯನೂ ಸಹ ಇರ್ತಾನೆ. ಆಗ ಶಾಂತಿ ಮೀನಾನ ತಡೆದು, ಏ ಏನೇ ಇದು ಅಂತ ಕೇಳ್ತಿರುವಾಗ, ಅತ್ತೆ ತೊಗೊಂಡಿರೋ ವಸ್ತುಗೆ ಬಿಲ್ ಹಾಕಿಸ್ಬೇಕಲ್ಲ ಅದಕ್ಕೆ ಕೊಡ್ತಾ ಇದ್ದಾನೆ ಅಂತ. ಓಹೋ ಹೋ ಮಿಕ್ಸಿ ಏನಂದ್ರು ಇದು ಒಂದು 5-6 ಸಾವಿರ ಇರಬೇಕಲ್ಲ ಅಂತ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ. ನೋಡೆ ನೋಡೆ ಅಲ್ಲಿ ಶೀಲಾ ಅವ್ರನ್ನ ನಮ್ಮ ಬೀಗರನ್ನ 1.5 ಲಕ್ಷದ ಐಟಮ್ ತೊಗೊಂಡಿದ್ದಾರೆ, ಇದನ್ನು ಮೊದಲು ಬಿಲ್ ಹಾಕಿಸ್ಬೇಕೇನೆ ಅಂತ ಹೇಳಿ ತುಂಬ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಲಕ್ಕಿ ಬರ್ತಾರೆ. ದುಡ್ಡು ಎಷ್ಟಾದ್ರೇನೆ ವಸ್ತು ವಸ್ತುನೇ ಅಲ್ವಾ ಅಂತ ಹೇಳಿ ಶಾಂತಿಗೆ ಬೈತಾ ಇರ್ತಾಳೆ ಲಕ್ಕಿ. ಆಗ ಸೂರ್ಯ, ಲಕ್ಕಿ ಸಕ್ಕರೆ ವಸ್ತುನ ನೋಡ್ತಾ ಇಲ್ಲ, ದುಡ್ಡು ನೋಡ್ತಾ ಇದ್ದಾರೆ, ಶ್ರೀಮಂತರ ಕಡೆಯಿಂದ ಬೋಣಿ ಆದರೆ ಒಳ್ಳೆಯದಾಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ, ಹೌದು ಹಾಗೆ ಅನ್ಕೊಳ್ಳು, ಮೊದಲು ಸೇಲ್ ಮಾಡೋ ವಸ್ತು ದೊಡ್ಡದಾಗಿರಬೇಕು, ಅದರಲ್ಲೂ ಅಂಥ ದೊಡ್ಡ ಶ್ರೀಮಂತರು ಮೊದಲು ಬೋಣಿ ಮಾಡಿದರೆ ನಮ್ಮ ಮನೋಜನ ಅದೃಷ್ಟ ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳಿ ಮನೋಜನ್ನ ಹೊಗಳ್ತಾ ಇರ್ತಾಳೆ. ಹಾಗೆ ಈ ಹೂ ಕಟ್ಟೋರ್ ಕಡೆಯಿಂದ ಮೊದಲು ಬೋಣಿ ಮಾಡಿದರೆ ಅಷ್ಟೇ ಮುಗಿದು ಹೋಯ್ತು ಅಂತ ಹೇಳಿ ತುಂಬ ಅವಮಾನ ಮಾಡ್ತಿರ್ತಾಳೆ ಮೀನಾಗೆ. ಆಗ ಲಕ್ಕಿಗೆ ಕೋಪ ಬಂದು ಕತ್ತೆಗೇನು ಗೊತ್ತೇ ಕಸ್ತೂರಿ ವಾಸನೆ ಅಂತ ಹೇಳಿ ಬೈತಿರುವಾಗ ಅಲ್ಲೇ ನಿಂತಿರುವ ಕಸ್ತೂರಿ ಇವಳಿಗೆ ನನ್ನ ಬೆಲೆ ಗೊತ್ತು ಅಂತ ಹೇಳ್ತಾಳೆ. ಆಗ ಶಾಂತಿ ಕೋಪ ಬಂದು ಏನೇ ನನ್ನೇ ಕತ್ತೆ ಅಂತೀಯ ಅಂತ ಹೇಳಿ ಕಸ್ತೂರಿಗೆ ಬೈತಾ ಇರ್ತಾರೆ. ಆಗ ಸೂರ್ಯ, ನನ್ನ ಮೀನಾ ವಿಜಯಲಕ್ಷ್ಮಿ ಫ್ರೆಂಡು ಐಶ್ವರ್ಯಲಕ್ಷ್ಮಿ ತುಂಡು ಅನ್ನೋದು ಇನ್ನೂ ಗೊತ್ತಿಲ್ಲ, ನನ್ನಂಥ ಒಣಗಿದ ಮರನೇ ಶ್ರೀಗಂಧದ ಮರ ಮಾಡಿದಾಳೆ ಇವಳು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಲಕ್ಕಿ, ವಾಸನೆ ಗೊತ್ತಿಲ್ದಿರೋ ಮೂಗು, ಒಳ್ಳೇದು ಗೊತ್ತಿಲ್ದಿರೋ ಮನಸ್ಸು ಇದ್ರೆಷ್ಟು ಬಿಟ್ರೆಷ್ಟು ಅಂತ ಶಾಂತಿನ ಅವಮಾನ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಮನೋಜ, ನೋಡು ಇದು ನನ್ನ ಜಾಗ, ಸುಮ್ಮನೆ ಕಿತಾಪತಿ ಮಾಡಬೇಡ, ಮೊದಲು ಅಂಟಿ ಹೆಸರಲ್ಲೇ ಬಿಲ್ ಆಗೋದು ಅಂತ ಹೇಳಿ ಹಾಗೆ ರೋಹಿಣಿಗೆ ಅಂಟಿನ ಕರ್ಕೊಂಡು ಬಿಲ್ ಕೌಂಟ್ರ್ ಹತ್ರ ಬಾ ಅಂತ ಹೇಳ್ತಾನೆ. ಜೊತೆಗೆ ಕಸ್ತೂರಿ ಹಾಗೂ ಶಾಂತಿ ಇಬ್ಬರು ಕೌಂಟ್ರ್ ಹತ್ರ ಹೋಗ್ತಾರೆ. ಈ ಕಡೆ ರಂಗನಾಥ್ ಅವರು ಲಕ್ಕಿ ಹಾಗೂ ಸೂರ್ಯ ಮೀನಾ ನಿಂತಿರೋ ಕಡೆ ಬರ್ತಾರೆ. ಆಗ ಲಕ್ಕಿ, ಈ ಶಾಂತಿ ಈ ಜನ್ಮದಲ್ಲಿ ಬದಲಾಗಲ್ಲ ಕಣೋ ಅಂತ ಹೇಳ್ತಿರುವಾಗ, ಅಯ್ಯೋ ಅಮ್ಮ, ಈಗ ಅದು ಇಷ್ಟು ವರ್ಷ ಆದಮೇಲೆ ಅಂತ ಕನಸನ್ನು ಕಾಣಬೇಡ ಅಂತ ಹೇಳ್ತಾ, ನೋಡಮ್ಮ ಮೀನಾ, ಅದೃಷ್ಟ ಅನ್ನೋದು ಈ ಉಂಗುರದಲ್ಲೋ ಅಥವಾ ನಮ್ಮ ಕೈ ರೇಖೆಯಲ್ಲೋ ಅಥವಾ ನಾವು ಹಾಕ್ಕೊಳೋ ಬಣ್ಣ ಬಣ್ಣ ಬಟ್ಟೆಯಲ್ಲೋ ಇರಲ್ಲ ಕಣಮ್ಮ, ನಾವು ಮಾಡೋ ಕಾಯಕದಲ್ಲಿ ಗೊತ್ತಾಗುತ್ತೆ ನಮ್ಮ ಅದೃಷ್ಟ ಎಷ್ಟಿರುತ್ತೆ ಅಂತ. ನೀನು ಮಾಡಿರೋ ಒಳ್ಳೆ ಕೆಲಸ ನಮಗೆಲ್ಲ ಗೊತ್ತು, ಅದು ಇಂದಲ್ಲ ನಾಳೆ ಶಾಂತಿಗೂ ಅರಿವಾಗುತ್ತೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಎಲ್ಲದಕ್ಕೂ ತಾಳ್ಮೆ ಬೇಕಮ್ಮ, ಕಾಯಬೇಕು, ಕಾಯ್ತಾನೆ ಇರಬೇಕು ಅಂತ ಹೇಳ್ತಾನೆ. ಒಳ್ಳೇದಾಗಬೇಕು ಅಂದರೆ ಕಾಯಬೇಕು ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಕಾಯಬೇಕು, ನಮ್ಮ ಕಷ್ಟಗಳಿಗೂ ಸಾವಿದೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೆ, ನೀನು ಯಾಕೆ ಮಿಕ್ಸಿ ತೊಗೊಂಡಿದ್ದು ಅಂತ ಹೇಳಿದಾಗ, ಮನೇಲಿರೋ ಮಿಕ್ಸಿ ಕರೆಕ್ಟಾಗಿ ರುಬ್ತಾ ಇಲ್ಲ ರೀ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅದಕ್ಕೆ ನಿನ್ನ ಎಲ್ಲರೂ ಸೇರ್ಕೊಂಡು ರುಬ್ತಿರೋದು ಅಂತ ಸೂರ್ಯ ಹೇಳ್ತಿರುವಾಗ ಅಲ್ಲಿರುವ ರಂಗನಾಥ್ ಅವರು, ಮಿಕ್ಸಿ ತೊಗೊಂಡಿರೋದು ನೀವಾದರೂ ಅದ್ರಾಗ ಹಾಕಿರ್ಬೋದು, ನನ್ನೇ ಶಾಂತಿ ಅಂತ ಹೇಳಿ ನಗಾಡ್ತಾ ಇರ್ತಾರೆ ಎಲ್ಲರೂ. ಈ ಕಡೆ ಬಿಲ್ ಕೌಂಟ್ರ್ ಹತ್ರ ಮನೋಜ ಇನ್ವಾಯ್ಸ್ನ ಕೊಟ್ಟು, ಆಂಟಿ 1.5 ಲಕ್ಷ ಆಯಿತು ಅಂತ ಅಂದಾಗ ಶೀಲಾ ಕ್ಯಾಶ್ನ ಕೊಡ್ತಾಳೆ. ಅದನ್ನು ನೋಡಿದಂಥ ಮನೋಜ ಹಾಗೂ ರೋಹಿಣಿಗೆ ತುಂಬ ಖುಷಿಯಾಗುತ್ತೆ. ಈ ಕಡೆ ಮೀನಾ ಸೂರ್ಯಂಗೆ ಇವತ್ತು ಶಾಪಿನ ಮೊದಲೇ ದಿವಸ ಯಾವುದೇ ರೀತಿ ಗಲಾಟೆ ಆಗಬಾರ್ದು ಅಂತ ಹೇಳ್ತಿರುವಾಗ, ಏನೇ ನಾನೇ ಗಲಾಟೆ ಮಾಡ್ತೀನಿ ಅನ್ನೋ ರೀತಿ ಮಾತಾಡ್ತಿದ್ದೀಯಲ್ಲ ಅಂತ ಹೇಳ್ತಿರುವಾಗ, ನೀವು ಸುಮ್ಮನೆ ಇದ್ದರೆ ಸಾಕು, ಏನೂ ಮಾತಾಡಬೇಡಿ ಅಂತ ಹೇಳಿ ಸೂರ್ಯನ್ಗೆ ಹೇಳ್ತಾ ಇರ್ತಾಳೆ. ಹಾಗೆ ಅಲ್ಲಿಗೆ ಶ್ರುತಿ ಬರ್ತಾಳೆ. ಏನು ತೊಗೊಂಡ್ರಿ ಶ್ರುತಿ ಅಂತ ಕೇಳಿದಾಗ, ಹೇರ್ ಡ್ರೈಯರ್ ತೊಗೊಂಡೆ, ಇವತ್ತು ಶಾಪಿನ ಮೊದಲೇ ದಿನ ಅಲ್ವಾ, ಹಾಗೆ ಹೋಗಬಾರ್ದು ಅಂತ ತೊಗೊಂಡೆ ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ಮನೋಜ ಶೀಲಾ ಅವ್ರಿಗೆ ಬಿಲ್ ಕೊಡ್ತಾನೆ. ಆಗ ಶಾಂತಿ, ಅಲ್ಲೇ ಇರುವ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ತುಂಬ ಖುಷಿ ಆಯಿತು ಬೀಗ್ರೆ, ನಿಮ್ಮಂಥ ಶ್ರೀಮಂತರು ಮೊದಲು ಬೋಣಿಗೆ ಮಾಡಿರೋದ್ರಿಂದ ನೋಡ್ತಾ ಇರಿ, ನಮ್ಮ ಮನೋಜ ಟಾಪಲ್ಲಿ ಬರ್ತಾ ಇರ್ತಾನೆ ಅಂತ ಮನೋಜನ ಬಗ್ಗೆ ಹೊಗಳ್ತಾ ಇರ್ತಾರೆ. ಈ ಕಡೆ ಲಕ್ಕಿ ಶ್ರುತಿ ಹಾಗೂ ಮೀನಾನ ಕರ್ಕೊಂಡು ಬಿಲ್ ಮಾಡ್ಸೋಕಂತ ಕೌಂಟ್ರ್ ಹತ್ರ ಬರ್ತಾಳೆ. ಆಗ ಮೀನಾ ಮಿಕ್ಸಿನ ಕೌಂಟ್ರ್ ಎದುರುಗಡೆ ಇಡ್ತಾಳೆ. ಆಗ ಲಕ್ಕಿ, ನೋಡೋ ಮನೋಜ, ಮೊದಲು ಅವ್ರಿಗೆ ಬಿಲ್ ಮಾಡಾಯ್ತಲ್ಲ, ಈಗ ಮೀನಾ ಮಿಕ್ಸಿ ಇಟ್ಟಿದ್ದಾಳೆ, ಇದಕ್ಕೆ ಮೊದಲು ಬಿಲ್ ಮಾಡು ಅಂತ ಹೇಳಿದಾಗ, ಶ್ರುತಿ ಏನ ತೊಗೊಂಡಿದಾರಲ್ಲ ತಡಿ ಅಜ್ಜಿ ಅಂತ ಮನೋಜ್ ಹೇಳ್ತಾನೆ. ಯಾಕೋ ಮೊದಲು ಅಲ್ಲಿ ನಿಂತಿರೋದು ಮೀನಾ ಅಲ್ವಾ, ಮೊದಲು ಅವಳಿಗೆ ಬಿಲ್ ಮಾಡಿಕೊಡು ಅಂತ ಹೇಳಿ ಲಕ್ಕಿ ಹೇಳ್ತಿರುವಾಗ, ಎಲ್ಲರೂ ಅವ್ರವ್ರಿಗೆ ಬೇಕಾಗಿದ್ದನ್ನ ತೊಗೊಂಡಿದ್ದಾರೆ, ಆದರೆ ನೀನೊಬ್ಬಳೇ ನೋಡೆ ಮನೆಗೆ ಬೇಕಾಗಿರೋದು ತೊಗೊಂಡಿರೋದು, ಅದು ನಿಮ್ಮ ಅತ್ತೆಗೆಲ್ಲಿ ಗೊತ್ತಾಗಬೇಕು ಅಂತ ಹೇಳಿ ಶಾಂತಿನ ಬೈತಾ ಇರ್ತಾಳೆ ಲಕ್ಕಿ. ಆಗ ಸೂರ್ಯ ಲಕ್ಕಿ ಕಡೆಯಿಂದ ದುಡ್ಡು ತೊಗೊಂತೀಯೇನೋ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿಗೆ ಕೋಪ ಬರುತ್ತೆ. ಯಾಕೆ ತಗೋಬಾರ್ದು, ಅವ್ನು ಮಾಡ್ತಾ ಇರೋದು ಬಿಸ್ನೆಸ್ಸು, ಯಾಕೆ ಬಿಟ್ಟಿನ ತಗೋಬೇಕು ಅಂತ ಹೇಳಿ ನಿನ್ನ ಹೆಂಡ್ತಿ ಹೇಳ್ಕೊಟ್ಲಾ ಅಂತ ಹೇಳಿ ಇದ್ದಾಗ ಅಲ್ಲೇ ಇರುವ ಎಲ್ಲರೂ ಶಾಂತಿನ ನೋಡ್ತಾ ಇರ್ತಾರೆ. ಆಗ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ಆ ಮಗುನ ಆಡ್ಕೊಳ್ದೇ ಇದ್ರೆ ನಿನಗೆ ಸಮಾಧಾನನೇ ಆಗಲ್ವಾ ಅಂತ ಹೇಳಿ. ಆಗ ಅಲ್ಲೇ ಇರುವ ಲಕ್ಕಿ, ನೋಡುವೆ ಶಾಂತಿ, ನಿಮ್ಮ ವಂಶಾವಳಿ ವಂಶಸ್ಥರನ್ನೆಲ್ಲಾನು ಸಾಲಾಗಿ ನಿಂತು ಅವ್ರವ್ರಿಗೆ ಒಂದೊಂದು ರೇಟ್ ಕೊಟ್ಟು ತಗೊಳ್ಳೋಷ್ಟು ದುಡ್ಡನ್ನ ಆ ದೇವರು ನನಗೆ ಕರುಣಿಸಿದ್ದಾನೆ, ಬಿಟ್ಟಿಯಾಗಿ ತಗೊಳ್ಳೋದು ನಮ್ಮ ಜಾಯಮಾನದಲ್ಲೇ ಇಲ್ಲ ಕಣೆ ಅಂತ ಹೇಳಿ ಶಾಂತಿನ ಬೈತಾ ಇರ್ತಾಳೆ. ಹಾಗೆ ನೀನು ಈ ಕಡೆ ಕತ್ತೆನೂ ಅಲ್ಲ ಕೋತಿನೂ ಅಲ್ಲ ಅಂತ ಬೈತಿರುವಾಗ ಶಾಂತಿಗೆ ಕೋಪ ಬಂದು, ಅತ್ತೆ ನೀವು ಕತ್ತೆ ಕುದುರೆ ಅಂತ ನನ್ನ ಬೈಬೇಡಿ ಅಂತ ಹೇಳಿ ಶಾಂತಿ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು, ಇವಳನ್ನ ಆ ರೀತಿ ಪ್ರಾಣಿಗಳಿಗೆಲ್ಲ ಹೋಲಿಸ್ಬೇಡಮ್ಮ, ಅದಕ್ಕಿಂತ ಕೀಳಾಗಿ ಏನಾದರೂ ಇದ್ದರೆ ಬೈಯಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ಶಾಂತಿಗೆ ತುಂಬ ಅವಮಾನ ಆಗುತ್ತೆ. ಆಗ ಮೀನಾ, ಅಜ್ಜಿ ನಿಮ್ಮ ಕೈಯಿಂದನೇ ಮೊದಲು ದುಡ್ಡು ಕೊಡಿ ಅಂತ ಹೇಳಿದಾಗ, ಇರಮ್ಮ ಇರು, ನೋಡೋ ಮನೋಜ, ನನ್ನ ಮೊಮ್ಮಗಳದು ಕಲ್ಲು ಮುಟ್ಟಿದ್ರು ಅದು ಬಂಗಾರ ಆಗೋ ಅದೃಷ್ಟದ ಕೈ ಅವಳದು, ಅವಳ ಕೈಯಿಂದ ಹೂ ಕಟ್ಟಿದ್ರೆ ಆ ಹೂವು ದೇವ್ರ ಮುಡಿಗೆ ಸೇರುತ್ತೆ. ಆಗ ರಂಗನಾಥ್ ಅವರು, ಹೂನಮ್ಮ, ಅವಳ ಕೈಯಿಂದ ಹಾರನ ಇಸ್ಕೊಂಡ್ರೆ ಅವ್ರ ವೈವಾಹಿಕ ಜೀವನನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮೀನಾ ಬಗ್ಗೆ ಹೊಗಳ್ತಾ ಇರ್ತಾರೆ. ಆಗ ಅಲ್ಲೇ ನಿಂತಿರುವ ಶಾಂತಿಗೆ ಇರುಸು ಮಿರುಸು ಆಗ್ತಾ ಇರುತ್ತೆ. ಆಗ ಶೀಲನು ಸಹ, ಬೀಗ್ರೆ ನಾನು ಹೊರಡ್ತೀನಿ ಅಂತ ಹೇಳಿದಾಗ ರಂಗನಾಥ್ ಅವರು ಆಯ್ತು ತಾಯಿ ಅಂತ ಹೇಳಿದಾಗ ಶೀಲಾನು ಸಹ ಅಲ್ಲಿಂದ ಹೊರಡ್ತಾರೆ. ಶಾಂತಿ ಬಾ ಅಂತ ಹೇಳಿ ಶಾಂತಿನ ಆ ಕಡೆ ಕರ್ಕೊಂಡು ಹೋಗ್ತಾರೆ. ಏನೇ ಎಲ್ರ ಮುಂದೆ ಯಾಕೆ ಆ ಮೀನಾಗೆ ಅಷ್ಟು ಅವಮಾನ ಆಗೋ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ಶಾಂತಿಗೆ ಹಿಗ್ಗಾಮುಗ್ಗವಾಗಿ ಬೈತಾ ಇರ್ತಾಳೆ ಲಕ್ಕಿ. ಆಗ ಶಾಂತಿ, ಅಯ್ಯೋ ಅತ್ತೆ, ನಾನು ತುಟಿ ಪಿಟಿಕ್ ಕಂದೇ ಇಲ್ಲ ಅಲ್ವಾ ಅತ್ತೆ ಅಂತ ಹೇಳ್ತಿರುವಾಗ, ಹೌದು ಕಣೇ, ನೀನಿದೆಯಲ್ಲ ನೀನು ಇಷ್ಟು ವರ್ಷ ಆದರೂ ನಿನಗೆ ಬುದ್ಧಿ ಬರಲಿಲ್ಲ, ಯಾಕೆ ಭೇದ ಭಾವ ಮಾಡ್ತೀಯ ನೀನು ಅಂತ ಹೇಳ್ತಿರುವಾಗ ಶಾಂತಿ, ಅಯ್ಯೋ ಅತ್ತೆ, ಅವರು ನಮ್ಮ ಬೀಗ್ರಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ಲಕ್ಕಿಗೆ ಕೋಪ ಬಂದು, ಬೀಗರು ಅನ್ನೋ ವಾತ್ಸಲ್ಯ ನಿನಗಿದ್ರೆ ಮೀನಾ ಅವರಮ್ಮನ್ನು ಕರೆಸ್ಬೇಕಾಗಿತ್ತು, ನೀನಿದೆಯಲ್ಲ ನೀನು ಸೌದಾಮಿನಿ ಮಂಡೋದರಿ ಅಂತ ಹೇಳಿ ಹಿಗ್ಗಾಮುಗ್ಗವಾಗಿ ಬೈತಾ ಇರ್ತಾಳೆ. ಹೌದು ಅತ್ತೆ, ಅವ್ರನ್ನೇನಾದರೂ ಕರೆಸಿದ್ರೆ ಅವ್ರ ಮನೆಯಲ್ಲಿ ವಜ್ರ ವೈಡೂರ್ಯ ಎಲ್ಲ ತುಂಬಿ ತುಳುಕ್ತಾ ಇತ್ತು, ಕೊಡ್ತಿದ್ರು 1.5 ಲಕ್ಷ ಏಸಿಗೆ ಅಂತ ಹೇಳಿದಾಗ, ನಿನ್ನ ಕಣ್ಣಿಗೆ ವಜ್ರ ವೈಡೂರ್ಯ ಬಂಗಾರ ಇರೋರಷ್ಟೇ ಕಣೆ ಮನುಷ್ಯರಾಗಿ ಕಾಣ್ತಾರೇನೆ ಅಂತ ಹೇಳಿ ಶಾಂತಿಗೆ ತುಂಬ ಬೈತಾ ಇರ್ತಾಳೆ ಲಕ್ಕಿ. ನೋಡೇ, ಇನ್ನೊಂದು ಸಾರಿ ನೀನೇನಾದರೂ ಮೀನಾಗೆ ಅವಮಾನ ಮಾಡೋದನ್ನ ನೋಡಿದ್ರೆ ನಿನ್ನ ಜನ್ಮ ಜಾಲಾಡ್ಬಿಡ್ತೀನಿ ಅಂತ ಹೇಳಿ ಬೈತಾ ಇರ್ತಾಳೆ. ಈ ಕಡೆ ಮನೋಜ ಕೌಂಟ್ರಲ್ಲಿ ಕೂತ್ಕೊಂಡು ದುಡ್ಡು ಎಣಿಸ್ತಾ ಇರ್ತಾನೆ. ಅದನ್ನು ನೋಡಿದಂಥ ರೋಹಿಣಿಗೆ ತುಂಬ ಖುಷಿಯಾಗುತ್ತೆ. ಮನೋಜ್, ನಿಮ್ಮನ್ನ ಈ ರೀತಿ ನೋಡಬೇಕು ಅಂತ ನಾನು ಎಷ್ಟು ದಿವಸದಿಂದ ಕಾಯ್ತಿದ್ದೆ ಗೊತ್ತಾ, ನನಗೆ ಇವಾಗ ತುಂಬ ಖುಷಿ ಆಗ್ತಾ ಇದೆ. ನೋಡಿ ಮನೋಜ್, ಮಾರ್ಕೆಟಲ್ಲಿ ನಮ್ಮ ಥರ ಹೋಮ್ ಅಪ್ಲಯನ್ಸಸ್ ತುಂಬ ಇದೆ, ನಾವು ಅವ್ರಿಗೆ ಟಕ್ಕರ್ ಕೊಡೋ ರೀತಿ ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡಬೇಕು ನೀವು ಅಂತ ಹೇಳಿ ಹೇಳ್ತಿರುವಾಗ, ಹೌದು ರೋಹಿಣಿ, ಇದಕ್ಕೆಲ್ಲ ನೀನೇ ಕಾರಣ, ನೋಡ್ತಾ ಇರು, ನಾನು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ಅದರ ಮೊದಲೇ ಸ್ಟೆಪ್ ಈಗಲೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಅಲ್ಲೇ ಇರುವ ವರ್ಕರ್ಸ್ನೆಲ್ಲ ತನ್ನ ಹತ್ರ ಕರೀತಾನೆ ಮನೋಜ. ಎಲ್ಲ ಸ್ಟಾಫು ಮನೋಜನ ಹತ್ರ ಬರ್ತಾರೆ. ಆಗ ಮನೋಜ, ನೀವು ಕೆಲಸ ಮಾಡಿ ಸಾಕು ಅಂತ ಹೇಳಿದಾಗ, ಸರ್ ಶಾಪ್ನ ಬೇಗ ಕ್ಲೋಸ್ ಮಾಡ್ತಾ ಇದ್ದೀರಾ, ನಾಳೆ ಬೇಗ ಬರಬೇಕಾ ಅಂತ ಕೇಳಿದಾಗ, ನಾಳೆ ಅಷ್ಟಲ್ಲ, ನೀವು ಇನ್ನು ಮುಂದೆ ಕೆಲಸ ಮಾಡೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಿದಾಗ, ಏನು ಮಾಡ್ತಾ ಇರ್ತಾ ಇದ್ದೀರಾ ಸರ್, ನಾವು ತುಂಬ ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ನಿಮ್ಮಂಥ ವಯಸ್ಸಾದವ್ರನ್ನ ಇಟ್ಕೊಂಡು ನಾವೇನು ಬಿಸ್ನೆಸ್ ಮಾಡೋದು, ಅದಕ್ಕೆ ನಾನು ಯಂಗ್ಸ್ಟರ್ನ ತೊಗೊಂಡಿದ್ದೀನಿ ಅಂತ ಹೇಳಿ ಹುಡ್ರನ್ನ ಕರೆಸ್ತಾನೆ ಮನೋಜ. ಆಗ ಅಲ್ಲಿರೋ ಸ್ಟಾಫು, ನೀವು ಇದು ತುಂಬ ಅನ್ಯಾಯ ಸರ್, ನಾವು ತುಂಬ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಹಳೆ ಓನರ್ ತುಂಬ ಒಳ್ಳೆಯವರು, ನಮ್ಮನ್ನೆಲ್ಲ ಹೇಗೆ ನೋಡ್ಕೊತಿದ್ರು ಗೊತ್ತಾ, ಕನಿಷ್ಠ ನೀವು ಒಂದು ಸಾಮಾನ್ಯ ಮರ್ಯಾದೆನೂ ಕೊಡ್ತಾ ಇಲ್ಲ ನಮಗೆ ಅಂತ ಹೇಳಿದಾಗ, ಅದಕ್ಕೆ ನಿಮ್ಮ ಓನರ್ಗೆ ಈ ಶಾಪ್ನ ಮಾರುವಂಥ ಪರಿಸ್ಥಿತಿ ಬಂದಿದೆ, ನಾನು ಹಾಗಲ್ಲ, ನಿಮ್ಮಂಥ ವಯಸ್ಸಾದವ್ರನ್ನ ಇಟ್ಕೊಂಡು ಏನು ಮಾಡೋದು ಅಂತ ಹೇಳಿ ತುಂಬ ಕೇವಲವಾಗಿ ಮಾತಾಡ್ತಾ ಅವ್ರನ್ನ ಗೆಟೌಟ್ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾನೆ ಮನೋಜ. ಆಗ ರೋಹಿಣಿ, ಮನೋಜ್ ನಿಮ್ಗೆ ಇಷ್ಟೊಂದು ಸ್ಟ್ರಿಕ್ಟಾಗಿ ಮಾತಾಡೋಕೆ ಬರುತ್ತಾ, ಒಳ್ಳೆನೇ ನಿರ್ಧಾರ ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ರೋಹಿಣಿ, ಬಿಸ್ನೆಸ್ ಅಂತ ಬಂದರೆ ನಾನು ಏನಾಗ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು ಅಂತ ಹೇಳಿ ರೋಹಿಣಿ ಒಳ್ಳೆ ನಿರ್ಧಾರನೇ ಮಾಡಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಕಡೆ ಕೆಲಸ ಮುಗಿಸ್ಕೊಂಡು ರೋಹಿಣಿ ಹಾಗೂ ಮನೋಜ್ ಮನೆಗೆ ಬರ್ತಾರೆ. ಆಗ ಮನೋಜ, ರೋಹಿಣಿ ಇವತ್ತು ಮೊದಲೇ ದಿನ ಅಲ್ವಾ, ತುಂಬ ಸುಸ್ತಾಗ್ತಿದೆ, ಕಸ್ಟಮರ್ ಎಲ್ಲ ಜಾಸ್ತಿ ಇದ್ರು, ಮಾತಾಡಿ ಮಾತಾಡಿ ತುಂಬ ಸುಸ್ತಾಗ್ತಿದೆ ಅಂತ ಹೇಳ್ತಿರುವಾಗ, ಏನು ಮನೋಜ್ ನೀವು ಮೊದಲೇ ದಿನನೇ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ, ಇಲ್ಲ ರೋಹಿಣಿ ತುಂಬ ಟಯರ್ಡ್ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಶಾಂತಿ, ಏ ಒಳಗೆ ಬಂದ್ರೆ ಹೊರಗೋಗಿ ಹೊರಗೋಗಿ ಅಂತ ಹೇಳಿ ಅವ್ರನ್ನ ಬಾಗಿಲಲ್ಲಿ ನಿಲ್ಲಿಸ್ತಾರೆ. ಆಗ ಅಲ್ಲಿಗೆ ರಂಗನಾಥ್ ಹಾಗೂ ಸೂರ್ಯ ಬರ್ತಾರೆ. ಆಗ ಶಾಂತಿ ಬಂದು ದೃಷ್ಟಿ ತೆಗಿತಾ ಇರ್ತಾಳೆ. ಆಗ ಸೂರ್ಯ, ಏನಪ್ಪೋ ಈ ಗಂಡ ಹೆಂಡತಿ ಏನು ಸಾಧನೆ ಮಾಡಿದಾರಂತ ಹೇಳಿ ಅರ್ಧ ರಾತ್ರಿಯಲ್ಲಿ ಅಮ್ಮ ಮಂಗಳಾರತಿ ಮಾಡ್ತಾ ಇದ್ದಾರೆ ಅಂದಾಗ, ಹಾಗಲ್ಲಪ್ಪ ಇವತ್ತು ಶೋರೂಮಿನ ಮೊದಲೇ ದಿನ ಅಲ್ವಾ, ತುಂಬ ಜನ ಬಂದಿರ್ತಾರೆ, ದೃಷ್ಟಿ ಆಗಿರುತ್ತೆ ಅಂತ ಹೇಳಿ ದೃಷ್ಟಿ ತೆಗಿತಾ ಇದ್ದಾಳೆ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ಎತ್ತಿ ಎತ್ತಿ ಆರತಿ ಚೆನ್ನಾಗಿ ಎತ್ತಿ ಅಪ್ಪಂಗೆ ಕೊಡಬೇಕಾದ 27 ಲಕ್ಷ ಕೊಡೋವರೆಗೂ ಒಂದಿನನೂ ಕೆಲಸ ಬಿಡಬೇಡ ಅಂತ ಹೇಳಿ ಚೆನ್ನಾಗಿ ಮಂಗಳಾರತಿ ಮಾಡಿ ಅಂತ ಹೇಳ್ತಿರುವಾಗ ರೋಹಿಣಿ, ನೋಡಿ ಎತ್ತಿ ನಾವಿನ್ನೂ ಮನೆಗೆ ಬಂದೇ ಇಲ್ಲ, ಆಗಲೇ ಶುರು ಹಚ್ಕೊಂಡ್ಬಿಟ್ರು ಈ ಸೂರ್ಯ ಅವರು ಅಂತ ಬೈತಿರುವಾಗ, ನೀ ಸುಮ್ಮನೆ ರಮ್ಮ, ಅವನ ಬಗ್ಗೆ ಯಾಕೆ ತಲೆ ಕೊಡ್ಸ್ಕೊಂತೀಯ, ಅವನಿಗೆ ಹೊಟ್ಟೆ ಉರಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಸೂರ್ಯ, ಕರೆಕ್ಟಾಗಿ ದೃಷ್ಟಿ ತೆಗಿಬೇಕಾಗಿರೋದು ನಮ್ಮ ಅಪ್ಪಂಗೆ, ಯಾಕಂದರೆ 3 ಜನ ಮಕ್ಕಳನ್ನ ತಮ್ಮ ಕಾಲ ಮೇಲೆ ತಾವು ನಿಲ್ಲೋ ಹಾಗೆ ಮಾಡಿದಾರಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಹೇಳ್ತಿರ್ತಾನೆ. ಆಗ ಅಲ್ಲಿಗೆ ರವಿ ಶ್ರುತಿ ಕೂಡ ಬರ್ತಾರೆ. ಆಗ ರಂಗನಾಥ್ ಅವರು ಸುಮ್ಮನಿರೋಪ್ಪ ಅಂತ ಹೇಳಿ ಸೂರ್ಯನ ಸುಮ್ಮನಿರಿಸ್ತಾರೆ. ಆಗ ಶಾಂತಿ ಮೀನನ್ನ ಕರೆದು, ಏ ಮೀನಾ ತಗೊಂಡಿದ್ದನ್ನು ಸುರಿದ್ಬಿಟ್ಪ ಅಂತ ಹೇಳಿದಾಗ ಸೂರ್ಯ ಅದನ್ನ ತಗೊಂಡು ಅವನ ತಲೆ ಮೇಲೆ ಸುರಿ ಅಂತ ಹೇಳ್ತಿರುವಾಗ ಎಲ್ಲರೂ ಸೂರ್ಯನ ನೋಡ್ತಾರೆ. ಅಲ್ಲ, ಅವನಿಗೆ ದೃಷ್ಟಿ ಜಾಸ್ತಿ ಆಗಿರುತ್ತಲ್ಲ, ತಲೆ ಮೇಲೆ ಸುರಿದ್ರೆ ದೃಷ್ಟಿ ಎಲ್ಲ ನಿವಾರಿಸ್ಬಿಡುತ್ತೆ ಅಂತ ಹೇಳ್ತಿದ್ದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಮನೋಜ್ ಹಾಗೂ ರೋಹಿಣಿ ಒಳಗಡೆ ಬರ್ತಾರೆ. ಮನೋಜನಿಗೆ ತುಂಬ ಸುಸ್ತಾಗಿರುತ್ತೆ. ಏ ರವಿ, ಒಂದು ಲೋಟ ನೀರು ಕೊಡು ಅಂತ ಕೇಳಿದಾಗ ನೀನೇ ಹೋಗಿ ತಗೊಳ್ಳು ಅಂತ ಹೇಳ್ತಾನೆ. ಏ ತುಂಬ ಸುಸ್ತಾಗಿದೆ ಕೊಡು ಅಂತ ಹೇಳಿದಾಗ ರವಿ ನೀರು ತಗೊಳ್ಳೋಕ್ಕೆ ಒಳಗೆ ಹೋಗ್ತಾನೆ. ಆಗ ರಂಗನಾಥ್ ಅವರು, ಯಾಕೆ ಹೋಗ್ಕಂದ ಒಂದೇ ದಿನಕ್ಕೆ ಇಷ್ಟೊಂದು ಸುಸ್ತಾಗಿದೆ ಇಲ್ಲ ಅಂತ ಹೇಳಿದಾಗ, ಇವತ್ತು ಫಸ್ಟ್ ಡೇ ಅಲ್ಲಪ್ಪ, ತುಂಬ ಕಸ್ಟಮರ್ಸ್ ಬಂದಿದ್ರು, ಅವ್ರ ಜೊತೆ ಮಾತಾಡಿ ಮಾತಾಡಿ ತುಂಬ ಸುಸ್ತಾಗಿದೆ, ನಿದ್ದೆ ಬೇರೆ ಇಲ್ಲ, ನಿದ್ದೆ ಬರ್ತಾ ಇದೆ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ಸೂರ್ಯ, ಅಲ್ಲ ಮೈಕಮ್ಮ, ನೀನು ದಿನಾ ಪೂರ್ತಿ ಮೈಕ್ ಹಿಡ್ಕೊಂಡು ಪೇಜ್ಗಟ್ಟಲೆ ಡೈಲಾಗ್ನ ಹೇಳ್ತಿರ್ತೀಯ, ನಿನಗೆ ಸುಸ್ತಾಗಲ್ವಾ ಅಂತ ಕೇಳಿದಾಗ, ಇಲ್ಲ ಸೂರ್ಯ ಅವ್ರಿಗೆ ನನಗೆ ಅಭ್ಯಾಸ ಆಗಿ ಹೋಗ್ಬಿಟ್ಟಿದೆ ಅಂತ ಹೇಳ್ತಾ, ಅಲ್ಲ ಮನೋಜ್, ನಿಮ್ಮ ಕೆಲಸನೇ, ಸೇಲ್ಸ್ ಮ್ಯಾನ್ ಕೆಲಸನೇ ಅದಲ್ವಾ, ಮಾತಾಡೋದು, ಕಸ್ಟಮರ್ನ ಒಲಿಸ್ಕೊಳ್ಳೋದು ಅಂತ ಶ್ರುತಿ ಹೇಳಿದಾಗ ಅದು ಅವ್ರಿಗೆ ಗೊತ್ತಿಲ್ವಾ ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ. ಆಗ ಶಾಂತಿ ರಂಗನಾಥ್ ಅವ್ರಿಗೆ ಇಂಜನ್ ಹಿಡ್ಕೊಂಡು ಹಿಂಗೆ ಕುಂತ್ಬಿಟ್ರೆ ಮುಗಿದೋತು, ಕಷ್ಟಪಡೋರು ಭಾಳ ನಿಮ್ಗೇನು ಗೊತ್ತು ಅಂತ ಹೇಳಿ ರಂಗನಾಥ್ ಅವ್ರಿಗೆ ಹೇಳ್ತಿರುವಾಗ ಸೂರ್ಯನಿಗೆ ಕೋಪ ಬರುತ್ತೆ. ಅಲ್ಲ, ನಮ್ಮಪ್ಪ ಏನು AC ರೂಮಲ್ಲಿ ಕುತ್ಕೊಂಡಿರಲ್ಲ, ಯಜಮಾನ ಮನೇಲಿ ಯಾವತ್ತೂ ತನ್ನ ಕಷ್ಟನ ಹೇಳ್ಕೊಳಲ್ಲ, ತನ್ನ ಸುಖನ ಅಷ್ಟೇ ಹಂಚ್ಕೋತಿರ್ತಾನೆ ಅಂತ ಹೇಳಿ ರಂಗನಾಥ್ ಅವ್ರನ್ನ ವಹಿಸ್ಕೊಂಡು ಮಾತಾಡ್ತಾನೆ. ಹಾಗೆ ಸಕ್ಕರೆ, ನಿನ್ನ ಕಣ್ಣಿಗೆ ಪೆಂಗೆ ಬಿಟ್ಟರು ಬೇರೆ ಯಾರೂ ಕಾಣಲ್ಲ. ಅಲ್ಲ, ನೀನು ಮೂರು ಜನ ಈ ಸಂತೋಷಕ್ಕೆ ಮೂರು ಜನ ಮಕ್ಕಳನ್ನ ಯಾಕೆ ಹಡಕ್ ಹೋದೆ? ಕುಂತಿ ಥರ ಸೂರ್ಯ ಕುಂತಿ ಸೂರ್ಯನ ಹೇಗೆ ಪಡ್ಕೊಂಡ್ಲು ಹಾಗೆ ನೀನು ಮನೋಜನ ಪಡ್ಕೋಬೇಕಿತ್ತು ಅಂತ ಮಾತಾಡ್ತಾ ಇರ್ತಾನೆ. ಆಗ ಮೀನಾ, ನಾವು ಮಾಡೋ ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ಅವಾಗ ನಮ್ಗೆ ಸುಸ್ತು ಆಗಲ್ಲ, ನಮ್ಗೆ ಆ ಕೆಲಸದಿಂದ ಖುಷಿನೂ ಸಿಗುತ್ತೆ ಅಂತ ಹೇಳ್ತಿರುವಾಗ ಅಲ್ಲೇ ಇರುವ ಶಾಂತಿ ಮನೋಜ್ ಹಾಗೂ ರೋಹಿಣಿಗೆ ಹೋಗಿ ಹೋಗಿ ಕಕ್ಕಲ್ ಮರ ತೊಗೊಂಬಂದು ಫ್ರೆಶ್ ಆಗಿ ಬನ್ನಿ, ಊಟ ಮಾಡ್ಕೊಂಡೇ ಮಲ್ಕೋಬೇಕು ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಕಳಿಸ್ತಾಳೆ. ಈ ಕಡೆ ಬೆಡ್ ಮೇಲೆ ಮನೋಜ ತುಂಬ ಸುಸ್ತಾಗಿ ಮಲ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಬಂದ ರೋಹಿಣಿ, ಊಟ ಮಾಡಿ ಮಲ್ಕೊಳ್ಳೋಣ ಹೇಳಿ ಮನೋಜ್ ಅಂತ ಹೇಳಿ ಮನೋಜನ್ನ ಎಬ್ಬಿಸಿದಾಗ, ಬೇಡ ನನಗೆ ಊಟನೂ ಬೇಡ ತಿಂಡಿನೂ ಬೇಡ ಅಂತ ಹೇಳಿ ಮತ್ತೆ ಮಲಗ್ತಾನೆ ಮನೋಜ. ಆಗ ಅಲ್ಲಿಗೆ ಬಂದ ಶಾಂತಿ, ಏನು ಮಾಡ್ತಾಯಿದ್ದೀರಾ ರೋಹಿಣಿ, ಕೆಲಸ ಎಲ್ಲ ಮುಗೀತಾ? ಅವನನ್ನು ಎಬ್ಬಿಸು, ಅವನು ಯಾಕೆ ಈ ರೀತಿ ಬಿದ್ಕೊಂಡಿದ್ದಾನೆ ಅಂತ ಹೇಳಿದಾಗ, ಅವ್ರಿಗೆ ನಿನ್ನೆ ರಾತ್ರಿ ನಿದ್ದೆ ಇಲ್ಲವಲ್ಲ ಅತ್ತೆ, ಅದಕ್ಕೆ ಮಲ್ಕೊಂಡಿದ್ದಾರೆ ಅಂತ ನಾನು ಎಬ್ಬಿಸ್ತೆ, ಅವ್ರು ಹೇಳ್ತಾ ಇಲ್ಲ ಅಂತ ಹೇಳಿದಾಗ, ಇರು ನಾನು ಎಬ್ಬಿಸ್ತೀನಿ ಅಂತ ಹೇಳಿ ಶಾಂತಿ ಮನೋಜನ್ನ ಮುಟ್ಟಿ ಎಬ್ಬಿಸಕ್ಕೆ ಹೋಗ್ತಾಳೆ. ಆಗ ಮನೋಜ ಜೋರಾಗಿ ಕಿರಿಸ್ತಾನೆ, ನನಗೆ ಊಟನೂ ಬೇಡ ಏನೂ ಬೇಡ, ನಿದ್ದೆ ಮಾಡಬೇಕು ಅಂತ ಹೇಳಿದಾಗ, ಏ ಅವ್ನು ಬಿದ್ಕೊಂಡಿರ್ಲಿ ಬಾ, ನಾವು ಊಟ ಮಾಡೋಣ ಅಂತ ಹೇಳಿ ರೋಹಿಣಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ ಶಾಂತಿ. ಈ ಕಡೆ ಮನೋಜ ಗುರ್ಕೆ ಹೊಡಿತಾ ಇರ್ತಾನೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.